ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 110ನೇ ಎಪಿಸೋಡಿನ first promo release ಆಗಿದೆ. ಈ ಪ್ರೋಮೋದ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ನಾನು ಕೆಲವೊಂದು ವಿಷಯ ಹೇಳ್ಬಿಡ್ತೀನಿ ಸ್ನೇಹಿತರೆ. ಪ್ರೇಕ್ಷಕರನ್ನ ಆಯ್ತಾ ಏನಂತ ತಿಳ್ಕೊಂಡಿದ್ದಾರೆ ಬಿಗ್ ಬಾಸ್ ಅವರು ಗೊತ್ತಾಗ್ತಾ ಇಲ್ಲ. ಏನು ಪ್ರೇಕ್ಷಕರೇನು ಮಂಗುಗಳ, ಪ್ರೇಕ್ಷಕರೇನು ಆಯ್ತಾ ಅವ್ರ ಓಟಿಗೆ ಯಾವುದೇ ಬೆಲೆ ಇಲ್ವಾ? ಅಲ್ಲ, ನೀವು ಮಿಡ್ ವೀಕ್ ಎಲೆಕ್ಷನ್ ಅಂದ್ರಿ, ಜನ ಪಾಪ ಎದ್ನೋ ಬಿದ್ನೋ ಅಂತೇಳಿ ಅವರವರ ಫೇವ್ರೇಟ್ ಕಂಟೆಸ್ಟೆಂಟ್ಗಳಿಗೆ ಓಟ್ ಹಾಕಿದ್ರು. ಆ 24 ಅವರ್ಸಲ್ಲಿ ಆಯಿತಾ ಲಕ್ಷಾಂತರ ಓಟ್ ಹಾಕಿದ್ರು ಪ್ರೇಕ್ಷಕರು. ಆದರೆ ಆ ಓಟಿಗೆ ಯಾವುದು ಬೆಲೆ ಇಲ್ವಾ? ಮತ್ತೆ ಹೇಳಿದ್ರಿ ನಿನ್ನೆ ನಾಮಿನೇಷನ್ ಆಗತ್ತಿಗೆ ಆಯಿತಾ ಮತ್ತೆ ವೋಟಿಂಗ್ ಲೈನ್ಸ್ ಓಪನ್ ಇರ್ತವೆ ಅಂದ್ರಿ. ನೋಡಿದರೆ ನಾಮಿನೇಟ್ ಆಗೋ ನಾಮಿನೇಷನಲ್ಲಿ ಕೂಡ ಅರ್ಧಂಬರ್ಧ ನಾಮಿನೇಷನ್ ನಡೆದಿದೆ. ನೀನು ಧನರಾಜ ನಾಮಿನೇಟ್ ಮಾಡೋಕ್ಕಿತ್ತು, ನೀನು ಹನುಮಂತು ನಾಮಿನೇಟ್ ಮಾಡೋಕ್ಕಿತ್ತು, ಭವ್ಯಗೌಡ ನಾಮಿನೇಟ್ ಮಾಡೋಕ್ಕಿತ್ತು. ಅದು ಕೂಡ ನಾಮಿನೇಷನ್ ಪ್ರಕ್ರಿಯೆ ಕೂಡ ಸಂಪೂರ್ಣ ಆಗಲಿಲ್ಲ. ಹಾಗಾದರೆ ಪ್ರೇಕ್ಷಕ ಹೇಗೆ ಓಟ್ ಹಾಕಬೇಕು? ನೀವು ಯಾರನ್ನು ಮಂಗನ್ ಮಾಡ್ತಿದ್ದೀರ? ಹಂಗಂದರೆ ಇಲ್ಲಿ ಯಾರನ್ನ ಉಳ್ಸೋಕ್ಕೋಸ್ಕರವಾಗಿ ನಮ್ಮ ಬಿಗ್ ಬಾಸ್ ಅವರು ಎಲ್ಲವನ್ನೂ ಕೂಡ ಮುಂದೂಡ್ತಾ ಮುಂದೂಡ್ತಾ ಹೋಗ್ತಿದ್ದಾರೆ. ಹಾಗಾದರೆ ಎಲಿಮಿನೇಷನ್ನೇ ಇಲ್ವಾ? ಹಾಗಾದರೆ 8 ಕಂಟೆಸ್ಟೆಂಟನ್ನು ನೀವು ಆಯಿತಾ ಫೈನಲಿ ಕರ್ಕೊಂಡು ಹೋಗ್ತೀರಾ? ಇಲ್ಲಿ ಅರ್ಥ ಆಗ್ತಾ ಇಲ್ಲ. ಯಾರಾದರೂ ನಿಜವಾಗ್ಲೂ ಕೂಡ ಸ್ಯಾಟರ್ಡೆ ಸಂಡೇ ಎಪಿಸೋಡಲ್ಲಿ ಒಂದು ಡಿಸರ್ವ್ ಕಂಟೆಸ್ಟೆಂಟು, ಈಗ ಅಕಸ್ಮಾತ್ ಈಗ ಭವ್ಯ ಎಲಿಮಿನೇಟ್ ಆದರು ಅಂತ ಇಟ್ಕೊಳ್ಳಿ, ಆಯಿತಾ, ಭವ್ಯಗೌಡನಿಗೆ ಲಾಸ್ಟ್ ತಾನೆ. ನೀವೀಗ ಗೌತಮಿನ ಉಳಿಸ್ಬೇಕು ಅಂತ ಏನಾದರೂ ಪ್ಲ್ಯಾನ್ ಮಾಡಿದರೆ ನಿಜವಾಗ್ಲೂ ಕೂಡ ಒಬ್ಬ ಡಿಸರ್ವ್ ಕಂಟೆಸ್ಟೆಂಟಿಗೆ ಅದು ನಿಜವಾಗ್ಲೂ ಅದು ಪ್ರಾಬ್ಲಮ್ ಅದು. ಯಾಕೆಂದರೆ ಒಂದೇ ಒಂದು ಸ್ಟೆಪ್ಪು ಫೈನಲಿಗೆ ಅವ್ರು ಎಲಿಮಿನೇಟ್ ಆದರೆ ಅದು ಎಷ್ಟು ಅಲ್ವಾ ಅವರಿಗೆ ಲಾಸು. ಇಲ್ಲಿ ಯಾರನ್ನ ಉಳ್ಸೋಕ್ಕೋಸ್ಕರವಾಗಿ ನಮ್ಮ ಬಿಗ್ ಬಾಸ್ ಅವರು ಈ ಥರ ನಾಟಕಗಳು ಐ ಡ್ರಾಮಾಗಳು ಮಾಡ್ತಿದ್ದಾರೆ ನನಗಂತೂ ಗೊತ್ತಿಲ್ಲ. ಒಟ್ಟಾರೆಯಾಗಿ ಆಯಿತಾ ಸ್ನೇಹಿತರೆ, ಇದಂತೂ ನೀವು ತಿಳ್ಕೋಬೇಕು, ಯಾರು ಎಲಿಮಿನೇಟ್ ಆದರೂ ಕೂಡ ನೀವು ಆಶ್ಚರ್ಯ ಪಡಬೇಕಾಗಿಲ್ಲ, ಸರಿನಾ? ನಾವೆಲ್ಲ ಅಂದ್ಕೊಳ್ತಾ ಇದ್ದೀವಲ್ವ ಗೌತಮಿ ಎಲಿಮಿನೇಟ್ ಆಗ್ತಾರೆ ಅಂತ. ಗೌತಮಿ ಎಲಿಮಿನೇಟ್ ಆಗುವ ಯಾವ ಲಕ್ಷಣಗಳು ಕಾಣ್ತಾ ಇಲ್ಲ. ಗೌತಮಿ ಎಲಿಮಿನೇಟ್ ಅಂತಕ್ಕೆ ಹೋಗಿ ಎಲಿಮಿನೇಟ್ ಆಗಿ ಕೂಡ ಅವರು ಆಯಿತಾ ಓಕೆ ಗೌತಮಿಗೆ ಕಮ್ಮಿ ವೋಟ್ಸ್ ಬಂದಿದೆ, ಎಲಿಮಿನೇಟ್ ಮಾಡಿದ್ರೆ ಬೇಡ ಅಂತೇಳಿ ಮಿಡ್ ವೀಕ್ ಎಲೆಕ್ಷನ್ನೇ ಮುಂದೂಡಿದಂತಹ ನಮ್ಮ ಬಿಗ್ ಬಾಸ್ ಅವರಿಗೆ ಏನಂತ ಹೇಳಬೇಕು? ಹಾಗಾದರೆ ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟನ್ನು ತೆಗಿತಾರ? ಸ್ಯಾಟರ್ಡೆ ಎಪಿಸೋಡಲ್ಲಿ ನಿಜವಾಗ್ಲೂ ಕೂಡ ಒಬ್ಬರು ಎಲಿಮಿನೇಟ್ ಆಗೇ ಆಗ್ತಾರೆ ಆಯಿತಾ. ನಮಗೆ 6 ಮೆಂಬರ್ಸು ಹೋಗ್ತಾರೆ ಇದಕ್ಕೆ ಫೈನಲಿಗೆ ಹೋಗ್ತಾರೆ ಅಂದ್ರೂ 2 ಮೆಂಬರ್ಸ್ ಹೋಗೇ ಹೋಗ್ತಾರೆ ಆಯಿತಾ. ಅದು ಯಾರು ಹೋಗ್ತಾರೆ ಅನ್ನೋದು ಅದು ಬಿಗ್ ಬಾಸಿಗೆ ಬಿಟ್ಟಿದ್ದು. ನಮ್ಮ ಓಟಿಗೆ ನಮಗೆ ಮರ್ಯಾದೆ ಇಲ್ಲ ಅನ್ನೋದು ಗೊತ್ತಾಗ್ಬಿಡ್ತು. ಅಂದರೆ ನಾವು ಹಾಕುವ ಓಟಿಗೆ ಯಾವುದೇ ಥರದ ಮರ್ಯಾದೆ ಇಲ್ಲ ಅನ್ನೋದು ಗೊತ್ತಾಯ್ತು. ಅವ್ರು ಏನು ಯೋಚನೆ ಮಾಡ್ತಾರೆ ಬಿಗ್ ಬಾಸ್ ಅವ್ರು ಆ ರೀತಿ ಆಯಿತಾ. ಒಟ್ಟಾರೆ ಈಗ ನನಗೆ ಹೆಂಗೆ ಅನ್ನಿಸ್ತಾ ಇದೆ ಗೊತ್ತಾ, ಸ್ಯಾಟರ್ಡೆ ಯಾರು ಬೇಕಾದರೂ ಹೋಗ್ಬೋದು, ಅದು ಭವ್ಯಗೌಡ ಹೋಗ್ಬೋದು, ಇಲ್ಲ ರಜತ್ ಹೋಗ್ಬೋದು, ಯಾರು ಬೇಕಾದರೂ ಹೋಗ್ಬೋದು. ಲಾಸ್ಟ್ ತಾನೇ ಅವರಿಗೆ. ಒಟ್ಟಾರೆ ಇದೆಲ್ಲ ಯಾರನ್ನ ಉಳ್ಸೋಕ್ಕೆ ಮಾಡುವಂತಹ I drama ಅಂತ ಕಾಣ್ತಾ ಇದೆ. ನಂಗೆ ಗೊತ್ತಿಲ್ಲ ಪ್ರೇಕ್ಷಕರು, ಇದ್ರ ಬಗ್ಗೆ ನೀವೇ ಹೇಳಬೇಕು. ನನಗೆ ಒಂಥರ ಬೇಸರ ಆಗ್ತಾ ಇದೆ.
ಓಕೆ, ಪ್ರೋಮೋಕ್ಕೆ ಬರೋಣ. ಪ್ರೋಮೋ ಏನಪ್ಪ ಅಂತಂದರೆ, ಎಲಿಮಿನೇಟ್ ಆದಂತಹ ಹಳೆಯ ಕಂಟೆಸ್ಟೆಂಟ್ಗಳು ಮತ್ತೆ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಯಾರ್ಯಾರಪ್ಪ ಬಂದಿದ್ದಾರೆ ಅಂತ ನೋಡೋದಾದರೆ, ನಮ್ಮ ಗೋಲ್ಡ್ ಸುರೇಶ್ ಅವರು, ಅನುಷಾ ಅವರು, ತುಕಾಲಿ ಮಾನಸ ಅವರು, ರಂಜಿತ್ ಅವರು, ಅದೇ ರೀತಿ ನಮ್ಮ ಯಾರಪ್ಪ ಹಂಸ ಅವರು, ಆಮೇಲೆ ಯಮುನಾ ಅವರು, ಅದೇ ರೀತಿ ನಮ್ಮ ಆಯಿತಾ ಶಿಶಿರ್ ಅವರು, ಆಯಿತಾ. ಇಷ್ಟು ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ನನಗಂತೂ ಹಳೆ ಕಂಟೆಸ್ಟೆಂಟ್ಗಳನ್ನ ನೋಡಿ ಬಿಗ್ ಬಾಸ್ ಮನೇಲಿ ತುಂಬ ಖುಷಿ ಆಯಿತು, ತುಂಬ ಒಂಥರ ಹ್ಯಾಪಿ ಆಯಿತು. ನಾನು ಬಂದಿರುವಂಥ ಅಷ್ಟು ಕಂಟೆಸ್ಟೆಂಟ್ಗಳಿಗೆ ನಾನು ಒಂದೇ ಮಾತು ಹೇಳೋದು, ಆಯಿತಾ, ನೀವು ಯಾರನ್ನೂ ಕೂಡ ಡೌನ್ ಮಾಡೋದನ್ನು ಮಾಡೋಕ್ಕೋಗ್ಬೇಡಿ, ಆಯಿತಾ. ನೀವು ಡೌನ್ ಮಾಡೋಕ್ಕೋದಾಗ ಏನಾಗುತ್ತೆ ಗೊತ್ತಾ, ಅವರಿಗೆ ಮಾನಸಿಕವಾಗಿ ನೋವಾಗುತ್ತೆ, ಆಯಿತಾ. ಅವರು ಫೈನಲಿಗೆ ಹೋಗ್ತಾರೋ ಫೈನಲಲ್ಲಿ ಇರ್ತಾರೋ ಇರಲ್ವ ಅದು ಸೆಕೆಂಡ್ರಿ. ನೀವೀಗ ಉಗ್ರ ಮಂಜು ಅವ್ರನ್ನ ಎಲ್ಲರೂ ಟಾರ್ಗೆಟ್ ಮಾಡಿಬಿಟ್ಟು ಆಯಿತಾ ತುಂಬ ಮೆಂಟಲಿ ಡೌನ್ ಮಾಡಿದರೆ, ಆ ಮನುಷ್ಯ ನಿನ್ನೆನೇ ಫುಲ್ ಮೆಂಟಲಿ ಡೌನ್ ಆಗೋಗಿದ್ದಾರೆ, ಆಯಿತಾ. ಮತ್ತೆ ಬಂದು ಉಗ್ರ ಮಂಜುನ ಟಾರ್ಗೆಟ್ ಮಾಡಿದರೆ ಇದು ತಪ್ಪು ಇದು, ಆಯಿತಾ. ನೀವು ಬಂದಿದ್ದೀರಾ ಎಲ್ಲರ ಜೊತೆ ಮಿಂಗಲ್ ಆಗಿ, okay, everything is fine, but ಎಲ್ಲರನ್ನೂ ಸಮವಾಗಿ ನೋಡಿ ಅಂತೀನಿ. ಇಲ್ಲಿ ಯಾರು ಹೆಚ್ಚಲ್ಲ ಯಾರು ಕಮ್ಮಿ ಅಲ್ಲ, ಎಲ್ಲರನ್ನೂ ಸಮವಾಗಿ ನೋಡಿ, ಆಯಿತಾ. ಈ ಗೌತಮಿ ಆಗಲಿ ಉಗ್ರ ಮಂಜು ಆಗಲಿ ಅದು ಅವ್ರ ಲೈಫ್ ಅವರು, ಆಯಿತಾ. ಅವ್ರು ಏನೇ ಬಿಗ್ ಬಾಸ್ ಮನೇಲಿ ಗೇಮ್ ಆಡಿದ್ರು ಕೂಡ ಅದು ಅವರ ವೈಯಕ್ತಿಕ. ಅಲ್ಲಿ ಜಡ್ಜ್ ಮಾಡೋಕ್ಕೆ ನಾವು ಯಾರು? ಮುಗ್ದೋಯ್ತು, ಇಷ್ಟು ದಿನ ನಾವು ಜಡ್ಜ್ ಮಾಡಿದ್ದು, ಈಗ ಫೈನಲಿಗೆ ಬಂದಾಗಿದೆ, ನಾವೇ ರಿವ್ಯೂಯರ್ ಆಗಿ ನಾವೇ ಸುಮ್ಮನೆ ಆಗಿದ್ದೀವಿ, ಮುಗೀತದು, ಸರಿನಾ? ಓಕೆ, ಈಗ ಹಳೆಯ ಕಂಟೆಸ್ಟೆಂಟ್ ಬಂದಿರೋರಲ್ಲಿ ಆಯಿತಾ ನನಗೆ ರಂಜಿತ್ ಅವ್ರು ಬಂದಿದ್ದು ತುಂಬ ಖುಷಿ ಆಯಿತು. ಯಾಕೆಂದರೆ ರಂಜಿತ್ತು ಚಿಕ್ಕ ಒಂದು ತಪ್ಪಿಗೆ ಬಿಗ್ ಬಾಸ್ ಮನೆಯಿಂದ ಹೋದವರು, ಆಯಿತಾ. ತುಂಬಾ ಬಿಗ್ ಬಾಸ್ ಮನೆಯಲ್ಲಿ ತನ್ನನ್ನು ನಾನು ಪ್ರೂವ್ ಮಾಡ್ಕೋಬೇಕು ಅಂತ ಬಂದಂತಹ ರಂಜಿತ್ ಅವರು ಒಂದು ಚಿಕ್ಕ ತಪ್ಪಿನಿಂದ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ರು. ಒಟ್ಟಾರೆಯಾಗಿ ಅವ್ರು ಇವತ್ತು ಬಂದು, ಯಾಕೆಂದರೆ ನಿಮ್ಗೆಲ್ಲರಿಗೂ ಗೊತ್ತು, ತ್ರಿವಿಕ್ರಮ್ ಮತ್ತು ರಂಜಿತ್ ಅವರು ತುಂಬ ದೋಸ್ತುಗಳು, ಅಂದರೆ ತುಂಬ ವರ್ಷದ ಗೆಳೆತನ ಇದೆ. ಅವರಿಬ್ಬರ ಒಂದು ಬಾಂಡಿಂಗ್ ನೋಡೋಕ್ಕೆ ತುಂಬ ಖುಷಿ ಆಯಿತು. ಆ್ಯಕ್ಚುಲಾಗಿ ನನಗೆ ರಂಜಿತ್ ಬಂದಿದ್ದು ಯಾಕೆ ಖುಷಿ ಆಯಿತು ಅಂತಂದರೆ, ಒಬ್ಬ ಚೆನ್ನಾಗಿ ಆಡ್ತಿದ್ದಂತಹ ಸ್ಪರ್ಧಿ ಒಂದು ಚಿಕ್ಕ ಕಾರಣಕ್ಕೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದು ನನಗೆ ಇಷ್ಟ ಆಗಿಲ್ಲ. ಒಟ್ಟಾರೆ ಅವ್ರು ಮತ್ತೆ ಬಂದಿದ್ದು ನನಗೆ ತುಂಬ ಇಷ್ಟ ಆಯಿತು. ಅದೇ ರೀತಿ ಗೋಲ್ಡ್ ಸುರೇಶ್ ಅವರು, ಆಯಿತಾ, ಗೋಲ್ಡ್ ಸುರೇಶು, ಹನುಮಂತು, ಧನರಾಜು ಈ ಮೂರು ಜನದ ಒಂದು ಫ್ರೆಂಡ್ಶಿಪ್ ನೋಡೋಕ್ಕೆ ನಮಗೆ ಸಿಕ್ತು. ಅದೇ ರೀತಿ ಆಯಿತಾ ಯಮುನಾ ಅವರು ಮತ್ತು ಭವ್ಯಗೌಡ, ಯಮುನಾ ಭವ್ಯಗೌಡ ತುಂಬ ಕ್ಲೋಸ್ ಆಗಿದ್ದಂಥವ್ರು, ಅವ್ರದ್ದು ಒಂದು ನೋಡೋಕ್ಕೆ ಸಿಕ್ತು. ಅದೇ ರೀತಿ ಹಂಸ, ಆಯಿತಾ, ಹಂಸ ಭವ್ಯಗೌಡ ಇರ್ಬೋದು. ಅದೇ ರೀತಿ ನಮ್ಮ ತುಕಾಲಿ ಮಾನಸ ತ್ರಿವಿಕ್ರಮ್ ಅವರು ಕೂಡ ಒಂದು ಒಳ್ಳೆ ಬಾಂಡಿಂಗ್ ಹೊಂದಿದ್ದರು. ಅದೇ ರೀತಿ ಶಿಶಿರ್ ಮತ್ತು ನಮ್ಮ ಮೋಕ್ಷಿತ ಅವ್ರದ್ದು ಕೂಡ ತುಂಬ ಒಳ್ಳೆ ಬಾಂಧವ್ಯ, ಆಯಿತಾ. ಇಲ್ಲಿ ಶಿಶಿರ್ ಅವರು ಆಯಿತಾ ಮೋಕ್ಷಿತನಿಗೆ ಒಳ್ಳೆಯದನ್ನೇ ಬಯಸ್ತಾರೆ. ಏನೇ ಆಗಲಿ ಅವ್ರು ಯಾರ ಬಗ್ಗೆ ಏನೇ ಪ್ರಮೋಷನ್ ಮಾಡಿದರು, ಯಾರ ಬಗ್ಗೆ ಸಪೋರ್ಟ್ ಮಾಡಿದರು ಹೊರಗಡೆ, ಒಟ್ಟಾರೆ ಮೋಕ್ಷಿತ ಮತ್ತು ಶಿಶಿರ್ ಅವ್ರಿಗೆ ಒಂದು ಒಳ್ಳೆ ಬಾಂಧವ್ಯ ಇದೆ. ಇಲ್ಲಿ ಎಲ್ಲರೂ ಕೂಡ ಬಂದಿರುವಂಥ ಹಳೆಯ ಸ್ಪರ್ಧಿಗಳಿಗೆ welcome ಹೇಳೋಣ, ಎಲ್ಲರ ಜೊತೆ ಜಾಲಿಯಾಗಿರಲಿ. ಅಲ್ಲಿರುವಂತಹ ಸ್ಪರ್ಧಿಗಳನ್ನು ಮಾನಸಿಕವಾಗಿ ಕುಗ್ಗಿಸ್ದಂಗಿದ್ರೆ ಸಾಕು, ಅಂದರೆ ಅವ್ರನ್ನ ಡೌನ್ ಮಾಡ್ದಂಗಿದ್ರೆ ಸಾಕು, ಅದು ಯಾರಾದರೂ ಆಗಿರಲಿ. ಯಾಕೆ ಅಂತಂದರೆ ಅವ್ರು ಇಷ್ಟು ದಿನ ಒಂದು 110 ದಿನಗಳ ಕಾಲ ಬಿಗ್ ಬಾಸ್ ಮನೇಲಿ ಇದ್ದಾರೆ ಅಂದರೆ ಅವ್ರು ಎಲ್ಲರೂ ಕೂಡ ವಿನ್ನರೇ. ಅದು ಗೌತಮಿ ಆಗ್ಬೋದು, ಅದು ಉಗ್ರ ಮಂಜು ಆಗ್ಬೋದು, ಇನ್ನು ಯಾರೇ ಆಗ್ಬೋದು, ಅವರೆಲ್ಲ ವಿನ್ನರ್ಸೇ.
ಅವ್ರನ್ನ ಮಾನಸಿಕವಾಗಿ ಡೌನ್ ಮಾಡೋದು, ಹೊರಗಡೆ ನಡೆದ ವಿಷಯಗಳನ್ನು ಇಲ್ಲಿ ತಂದು ಅವರಿಗೆ ಹೇಳೋದು, ಇದು ಯಾವುದನ್ನು ಕೂಡ ಮಾಡಬಾರ್ದು. ಇದು ಮಾಡೋದ್ರಿಂದ ಏನಾಗುತ್ತೆ ಗೊತ್ತಾ, ಅವ್ರು ಮೆಂಟಲಿಯಾಗಿ ಕುಗ್ತಾರೆ. ಇನ್ನೊಂದು ನಾನು ಹೇಳೋದೇನು ಗೊತ್ತಾ, ಇಲ್ಲಿ ಬಂದಿರುವಂತಹ ಅಷ್ಟು ಸ್ಪರ್ಧಿಗಳು ನನಗೆ ಗೊತ್ತು ಆಯಿತಾ, ಅವರು ಯಾರ್ಯಾರಿಗೆ ಬಕೆಟ್ ಹಿಡಿತಾರೆ, ಯಾರ್ಯಾರನ್ನ ಆಯಿತಾ ಡೌನ್ ಮಾಡ್ತಾರೆ, ಅದೆಲ್ಲವೂ ನನಗೆ ಗೊತ್ತಿರೋ ವಿಷಯನೇ. ನಾನು ಹಳೆಯ ಸ್ಪರ್ಧಿಗಳಿಗೆ ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಆಯಿತಾ 110 ದಿನಗಳ ಕಳೆದಿರುವಂತಹ ಆ 8 ಸ್ಪರ್ಧಿಗಳಿಗೆ ನಾನು ಏನು ಹೇಳ್ತೀನಿ ಅಂದರೆ, ದಯವಿಟ್ಟು ಆಯಿತಾ ಹೊರಗಡೆಯಿಂದ ಬಂದು ಹೇಳುವಂಥ ಎಲ್ಲ ವಿಷಯಗಳನ್ನು ನೀವು ನಂಬಿದರೆ ಮೂರ್ಖರಾಗ್ತೀರಾ ಅಂತ ಹೇಳ್ತೀನಿ. ಯಾಕೆಂತಂದರೆ ತುಂಬ ತಪ್ಪು. ಯಾಕೆಂದರೆ ಅವರು ನೀವಿರುವುದೇ ಅವರಿಗೆ ಒಂದು ಒಳಗಡೆ ಜಲಸಿದ್ದೇ ಇರುತ್ತೆ, ಅಯ್ಯೋ ನಮಗೆ ಇರೋಕ್ಕಾಗಲಿಲ್ವಲ್ಲ, ಇವ್ರು 110 ದಿನ ಇದಾರಲ್ಲ, ಇವ್ರು ಫೈನಲಿಗೆ ಹೋಗ್ತಿದಾರಲ್ಲ ಅಂತ. ಹಾಗಾಗಿ ಯಾವ ವಿಷಯ ಬೇಕಾದರೂ ಅವರು ತಿರುಚಿ ಅದಕ್ಕೆ ಉಪ್ಪು ಖಾರ ಹುಳಿ ಸೇರಿಸಿ ಹೇಳ್ಬೋದು. ಹಾಗಾಗಿ ಹುಷಾರಾಗಿರಿ ಅಂತೀನಿ. ಒಟ್ಟಾರೆಯಾಗಿ ಈ ಒಂದು ಬಿಗ್ ಬಾಸ್ ಕನ್ನಡ ಸೀಸನ್ 11 ಏನಿದೆ, ಇದರಲ್ಲಿ ಯಾವಾಗ ಏನು ಬೇಕಾದರೂ ನಡಿಬೋದು, ಏನು ಬೇಕಾದರೂ ಆಗ್ಬೋದು. ಯಾಕೆ ಅಂತಂದರೆ ಈಗ ನೋಡಿ, ಯಾವಾಗಲೂ ಹಳೆಯ ಕಂಟೆಸ್ಟೆಂಟ್ಗಳು ಆಯಿತಾ ಮಂಡೇ ಬರೋರು, ಮಂಡೆಯಿಂದ ಸ್ಟಾರ್ಟ್ ಆಗೋದು, ಬರೋರು ಫನ್ನು ಆಯಿತಾ ಎಲ್ಲದೂ ಇರೋದು. ಒಟ್ಟಾರೆ ನೋಡಿ, ಎಲಿಮಿನೇಷನ್ ಮುಂಚೆನೇ ಹಳೆಯ ಕಂಟೆಸ್ಟೆಂಟ್ಗಳನ್ನ ಬಿಗ್ ಬಾಸ್ ಮನೆ ಕರೆಸಿರುವಂತಹ ಉದ್ದೇಶ ಏನು ಬಿಗ್ ಬಾಸ್ ಅವ್ರದ್ದು? ಹಾಗಾದರೆ ಸ್ಯಾಟರ್ಡೆ ಸಂಡೇ ಎಪಿಸೋಡಲ್ಲಿ ಯಾರು ಎಲಿಮಿನೇಟ್ ಆಗ್ತಾರೆ, ಇವೆಲ್ಲವೂ ಕೂಡ ನಿಮ್ಮನ್ನು ಆಯಿತಾ ಬಿಗ್ ಬಾಸ್ ಮನೆಯ ಹತ್ರ ನಿಮ್ಮನ್ನು ಆಯಿತಾ ಹಿಡಿದಿಡುವಂಥ ಪ್ರಯತ್ನ. ನೀವು ತಲೆ ಕೆರ್ಕೊಂಡು ಹುಚ್ಚರಾಗಿ ಆಯಿತಾ ಯಾರಪ್ಪ ಹೋಗ್ತಾರೆ, ಆ್ಯಕ್ಚುಲಿ ಯಾರನ್ನ ಒಬ್ರನ್ನ ಕಳ್ಸಪ್ಪ ಅನ್ಬೇಕು, ಆ ಲೆವೆಲಿ ನಿಮ್ಮನ್ನು ಮಾಡಿರ್ತಾರೆ ಬಿಗ್ ಬಾಸ್ ಅವರು. ಅಂದರೆ ಕೊನೆಗೆ ನೀವೇ ತಲೆ ಕೆಟ್ಟು ಥೋ ಯಾವನ ಒಬ್ಬ ಹೋಗ್ಲಿ ಆ ಕಡೆ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಅನ್ನೋ ಲೆವೆಲಿಗೆ ಬರ್ತೀರ ಆಯಿತಾ. ಆ ಲೆವೆಲಿಗೆ ನಿಮ್ಮನ್ನು ತಂದು ಕೂರಿಸ್ತಾರೆ ಬಿಗ್ ಬಾಸ್. ಇದಂತೂ ಸತ್ಯ. ಒಟ್ಟಾರೆಯಾಗಿ ನಾನು ಹೇಳೋದಿಷ್ಟೇ, ಯಾರು ವಿನ್ ಆಗ್ತಾರೆ ಅಂದ್ಕೊಂಡಿದ್ವಿ ಅವರು ವಿನ್ ಆಗಲ್ಲ ಈ ಸೀಸನಲ್ಲಿ, ಯಾರು ವಿನ್ ಆಗಲ್ಲ ಅಂದ್ಕೊಂಡಿದ್ವಿ ಅವರು ವಿನ್ ಆಗ್ತಾರೆ. ಒಟ್ಟಾರೆ ನಾನು ಹೇಳೋಕೆ ಬರ್ತಿರೋದಿಷ್ಟೇ ಸ್ನೇಹಿತರೆ, ಇಲ್ಲಿ ಪ್ರೇಕ್ಷಕರ ಓಟಿನ ಜೊತೆ ಚೆಲ್ಲಾಟ ಆಡ್ತಿದೆ ಬಿಗ್ ಬಾಸ್ ಕನ್ನಡ ಸೀಸನ್ 11 ಟೀಮ್. ಯಾಕೆಂದರೆ 10 ಸೀಸನಿಂದ ನಾವು ನೋಡ್ಕೊಂಡು ಬಂದಿರೋ ನಮಗೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಪ್ರತಿ ವಾರ ನಾವು ಓಟ್ ಹಾಕ್ತೀವಿ, ಆ ಓಟಿಗೆ ಬೆಲೆ ಇರಲ್ಲ. ಪ್ರತಿ 2 ವೀಕಿಗೆ ಒಂದ್ಸರಿ ಒಂದು ಎಲಿಮಿನೇಷನ್ ಆಗಿದೆ. ಯಾವ ಸೀಸನ್ನಲ್ಲೂ ಈ ರೀತಿ ಆಗಿಲ್ಲ. ಪ್ರತಿ 2 ವೀಕಿಗೆ ಒಂದು ಎಲಿಮಿನೇಷನ್ ಆಗಿರೋದು, ಯಾವ ಒಂದು ಸೀಸನ್ನಲ್ಲೂ ಆಗಿಲ್ಲ ಈ ರೀತಿ. ಕಾರಣ ಅವ್ರಿಗೆ ಮನಸ್ಸಿಗೆ ಬಂದಂಗೆ ಮಾಡ್ತಾ ಇದ್ದಾರೆ. ಇದರಲ್ಲಿ ಆಯಿತಾ ಇಂಟ್ರೆಸ್ಟ್ ಕೂಡ ನಮ್ಮ ಸುದೀಪ್ ಸರ್ ಅವರು ತೋರಿಸ್ತಿಲ್ಲ. ಈ ಸೀಸನಲ್ಲಿ ಅವರಿಗೆ ಹೆಚ್ಚು ಇಂಟ್ರೆಸ್ಟ್ ಇಲ್ಲ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ ಸುದೀಪ್ ಸರ್ ಅವ್ರಿಗೆ. ಯಾಕೆಂದರೆ ಬೇರೆ ಸೀಸನ್ಗಳಲ್ಲಿ ನೋಡಿದರೆ ಅವರೇ ಓಪನ್ ಆಗಿ ಎಲ್ಲ ವಿಷಯ ಮಾತನಾಡೋರು ಸುದೀಪ್ ಸರ್ ಅವರು. ಈಗ ಅವರೇ ಬಾಯ್ ಬಿಟ್ಟು ಹೇಳ್ತಿದ್ದಾರೆ, ಅವ್ರು ಏನು ಹೇಳ್ತಾರೋ ನಾನು ಅದನ್ನು ಮಾಡ್ತಿದ್ದೀನಿ, ಇದು ನನ್ನ ಕೆಲಸ ಅಷ್ಟೇ ಅನ್ನೋ ಲೆವೆಲಿಗೆ ನಮ್ಮ ಸುದೀಪ್ ಸರ್ ಅವರು ಬಂದಿದ್ದಾರೆ. ಒಟ್ಟಾರೆಯಾಗಿ ಈ ಸರಿಯ ಏನು ಬಿಗ್ ಬಾಸ್ ಟೀಮ್ ಇದೆ, ಆ ಬಿಗ್ ಬಾಸ್ ಟೀಮಿಗೆ ನಿಜವಾಗ್ಲೂ ಕೂಡ ಆಯಿತಾ ಯಾವ ಒಂದು ನೈತಿಕತೆಯೂ ಇಲ್ಲ, ಯಾವ ಒಂದು ಜವಾಬ್ದಾರಿಯೂ ಇಲ್ಲ. ಕರ್ನಾಟಕ ಜನತೆಯ ಓಟಿನ ಮೇಲೆ ಯಾವ ಒಂದು ಬೆಲೆಯೂ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ನಾನು ಎಲ್ಲರಿಗೂ ಇಷ್ಟೇ ಹೇಳೋದು, ಓಟ್ ಹಾಕುವ ಪ್ರೇಕ್ಷಕರಿಗೆ ನಿಮ್ಮ ನೆಚ್ಚಿನ ಸ್ಪರ್ಧಿಗಳಿಗೆ ಓಟ್ ಹಾಕಿ. ವಿನ್ ಆಗೋದು ಬಿಡೋದು ಆಯಿತಾ, ಅದು ಬಿಗ್ ಬಾಸ್ ಟೀಮ್ ಕೈಲಿದೆ. ನಮ್ಮ ಪ್ರಯತ್ನ ನಾವು ಮಾಡೋಣ. ಒಟ್ಟಾರೆಯಾಗಿ ಅಲ್ಲಿರುವಂತಹ 8 ಕಂಟೆಸ್ಟೆಂಟ್ಗಳು ಡಿಸರ್ವ್ ಇದ್ದಾರೆ. ಮೋಕ್ಷಿತಾ ಆಗಿರ್ಬೋದು, ತ್ರಿವಿಕ್ರಮ್, ಭವ್ಯಗೌಡ, ಹನುಮಂತು, ಧನರಾಜು, ಉಗ್ರಂ ಮಂಜು, ಗೌತಮಿ, ರಜತ್, ಈ 8 ಸ್ಪರ್ಧಿಗಳಿಗೂ ಆಲ್ the best ಹೇಳೋಣ ಒಟ್ಟಾರೆಯಾಗಿ ಆಯಿತಾ. ನಾನು ಹೇಳಕ್ಕೆ ಬರ್ತಾ ಇರೋದು ಇಷ್ಟೇ ಆಯಿತಾ. ಈ